Hello guys, welcome back to my channel. ನಾನಿವತ್ತು ನಿಮಗೆ ಆದಷ್ಟು ಬೇಗ ಟಿಫನ್ ರೆಸಿಪಿ ಮಾಡೋದು, ಅದರಲ್ಲೂ ಉಪ್ಪಿಟ್ಟು ಇಷ್ಟ ಆಗದಲ್ಲೇ ಇರೋರು ಇಷ್ಟಪಟ್ಟು ತಿನ್ನೋ ರೀತಿ ಅವರೆಕಾಳು ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಾನೊಂದು ದಪ್ಪ ತಳ ಇರೋ ಪಾತ್ರೆನ ಇಟ್ಕೊಂಡಿದ್ದೀನಿ. ನೀವು ಅಷ್ಟೇ ಯಾವತ್ತೇ ಆಗಲಿ ಉಪ್ಪಿಟ್ಟು ಮಾಡಬೇಕಾದ್ರೆ ದಪ್ಪ ತಳ ಇರೋ ಪಾತ್ರೆನ ಇಟ್ಕೊಳ್ಬೇಕು. ಮತ್ತು ಈ ಅಲ್ಯೂಮಿನಿಯಂ ಅಂತ ಹೇಳ್ತಾರಲ್ಲ, ಆ ಪಾತ್ರೆಯಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಸ್ಟೀಲ್ ಪಾತ್ರೆಗಿಂತ ಈ ರೀತಿ ಪಾತ್ರೆ ಒಳಗಡೆ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ಆಯಿಲ್ ಬಿಸಿ ಆಗಬೇಕು. ಆಯಿಲ್ ಬಿಸಿ ಆಗಿದ ಮೇಲೆ ನಾನು ಇದಕ್ಕೆ ಮೊದಲಿಗೆ ಸಾಸಿವೆನ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಸಾಸಿವೆ ಸಿಡಿಬೇಕು ಚಿಟಪಟ ಅಂತ. ನೋಡಿ, ಸಾಸಿವೆ ಸಿಡಿತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ ಮತ್ತು ಕಡಲೆಬೇಳೆ ಸ್ವಲ್ಪ. ಈಗ ನಾನು ಅವರೆಕಾಳನ್ನ ಹಾಕ್ಕೊಳ್ತೀನಿ. ಅವರೆಕಾಳನ್ನ ನೀವು ಇಕ್ಕಿ ಸಿಪ್ಪೆ ತೆಗೆದು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಟೈಮ್ ಇಲ್ಲ ಅಂದರೆ ಇದೇ ರೀತಿಯಾಗಿ ಡೈರೆಕ್ಟಾಗಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈಗ ನಾನು ಇದಕ್ಕೆ ಸ್ವಲ್ಪ ಇಂಗು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಂಗು ಫ್ಲೇವರ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಇಂಗು ಹಾಕ್ಕೊಳ್ಬೇಡಿ. ಅವರೆಕಾಳು ಉಪ್ಪಿಟ್ಟು ಎಲ್ಲರಿಗೂ ಇಷ್ಟ ಆಗುತ್ತೆ. ಟಿಫನ್ನಿಗೆ ಅಥವಾ ನೈಟ್ ಏನಾದರೂ ಲೈಟಾಗಿ ತಿನ್ನಬೇಕು ಅಂತ ಅನಿಸಿದ್ರೆ ಫುಡ್ಡು, ಅದನ್ನು ನೀವು ಈ ರೀತಿಯಾಗಿ ಮಾಡ್ಕೊಳ್ಬೋದು. ನಾನೀಗ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇಲ್ಲ, ಬೆಳ್ಳುಳ್ಳಿನ ಸ್ಕಿಪ್ ಮಾಡಿದ್ದೀನಿ. ಮತ್ತು ನಾನೀಗ ಈ ಟೈಮಲ್ಲಿ ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಉದ್ದುದ್ದ ಕಟ್ ಮಾಡಿರೋ ಅಂಥ ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಗ್ರೀನ್ ಚಿಲ್ಲಿ ಅಥವಾ ರೆಡ್ ಚಿಲ್ಲಿ ಎರಡರಲ್ಲಿ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು 2 ಮಿನಿಟ್ಸ್ ಇದೇ ರೀತಿಯಾಗಿ ಫ್ರೈ ಆಗಬೇಕು.
ಈಗ ನಾನು ಟೊಮೆಟೊ ಆ್ಯಡ್ ಮಾಡ್ಕೊಳ್ತೀನಿ. ನಾನು ನಿಂಬೆಹಣ್ಣೇನು ಹಾಕ್ತಾಯಿಲ್ಲ, ಅದಕ್ಕೆ ಟೊಮೆಟೊ ಹುಳಿಗೋಸ್ಕರ ಟೊಮೆಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕೆ ತರಕಾರಿಗಳನ್ನ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ತರಕಾರಿ ಇಲ್ಲ ಅಂದರೆ ಇದೇ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಟೊಮೆಟೊ ಸ್ಕಿಪ್ ಮಾಡಿ ಲೆಮನ್ ಬೇಕಾದರೆ ನೀವು ಹಾಕ್ಕೊಳ್ಬೋದು ಹುಳಿಗೋಸ್ಕರ. ನಾನು ಲೆಮನ್ ಯೂಸ್ ಮಾಡ್ತಾಯಿಲ್ಲ, ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಯಾರಿಗೆ ಅಡುಗೆ ಬಂದಿಲ್ಲ ಅಂದ್ರೂ ಕ್ವಿಕ್ಕಾಗಿ ಈಸಿಯಾಗಿ ಉಪ್ಪಿಟ್ಟನ್ನ ಮಾಡ್ಬೋದು, ಅದೆಲ್ಲರಿಗೂ ಗೊತ್ತು. ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಸಿಂಪಲ್ಲು. ಏನೂ ಇಲ್ಲ ನಿಮ್ಮ ಹತ್ರ ಅಂದರೆ, ಅವರೆಕಾಳಿಲ್ಲ ಯಾವುದೂ ಇಲ್ಲ ಅಂದರೆ ಜಸ್ಟ್ ಆನಿಯನ್ನು, ಟೊಮೆಟೊ, ಕರಿಬೇವು ಸೊಪ್ಪು ಇಷ್ಟೇ ಇದ್ದರೂ ಸಾಕು ಉಪ್ಪಿಟ್ಟು ಮಾಡೋದಕ್ಕೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊಳ್ತಿದ್ದೀವಿ. ನಿಮ್ಮ ಹತ್ರ ಏನಾದರೂ ಸಬ್ಬಸಿಗೆ ಸೊಪ್ಪು ಅಥವಾ ಹಸಿ ಮೆಂತ್ಯ ಸೊಪ್ಪು ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಒಳ್ಳೆಯದು ಮೆಂತ್ಯ ಸೊಪ್ಪು ನಮ್ಮ ಆರೋಗ್ಯಕ್ಕೆ. ಈಗ ಇದು ಒಂದು 80% ಅಷ್ಟು ಕುಕ್ ಆಗಿದೆ. ಈಗ ನಾನು ಇದಕ್ಕೆ ರವಾನ ಹಾಕ್ಕೊಳ್ತಾ ಇದ್ದೀನಿ. ನಾನು ಬನ್ಸಿ ರವಾನ ತಗೊಂಡಿದ್ದೀವಿ. ನೀವು ಬೇಕಾದರೆ ಮಾಮೂಲಿ ಉಪ್ಪಿಟ್ಟು ರವೆ ಬರುತ್ತಲ್ಲ, ಸಣ್ಣ ರವೆ, ಅದನ್ನು ತಗೊಳ್ಬೋದು. ನಾನು ಬನ್ಸಿ ರವಾಲೇ ಜಾಸ್ತಿ ಉಪ್ಪಿಟ್ಟು ಮಾಡೋದ್ರಿಂದ ಬನ್ಸಿ ರವಾನ ತಗೊಂಡಿದ್ದೀನಿ. ಬನ್ಸಿ ರವೆ ತಗೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ಗಾಯ್ಸ್, ಎಲ್ಲರೂ ರವಾನ ಹುರಿದ್ಬಿಟ್ಟು ಆಮೇಲಿಂದ ನೀರು ಹಾಕಿ ಕುದಿಸಿ ಅದರೊಳಗಡೆ ರವೆ ಹಾಕ್ತಾರೆ. ಈ ರೀತಿಯಾಗಿ ಮಾಡೋದು ತುಂಬ ಕಮ್ಮಿ. ನಾನು ಯಾವಾಗಲೂ ಉಪ್ಪಿಟ್ಟು ಮಾಡಬೇಕಾದ್ರೆ ಇದೇ ರೀತಿಯಾಗಿ ಮಾಡೋದು. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನನಗೆ ಈ ಥರ ಮಾಡೋದೇ ಉಪ್ಪಿಟ್ಟು ಇಷ್ಟ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತೀನಿ. ನಾನು ಮುಂಚೆನೇ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡು ಇಟ್ಕೊಳ್ತೀನಿ. ಆಮೇಲೆ ಈ ರೀತಿ ಆಯಿಲಲ್ಲಿ ಏನು ನಾವು ಆನಿಯನ್ ಎಲ್ಲ ಹಾಕಿದ್ದೀವಲ್ಲ, ಇದ್ರ ಜೊತೆ ಈ ರವಾನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಳ್ಬೇಕಾಗುತ್ತೆ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಒಂದು 3-4 ಮಿನಿಟ್ಸ್ವರೆಗೂ. ತಳ ಹಿಡಿಸ್ಬಾರ್ದು ಯಾವ ಕಾರಣಕ್ಕೂ. ಅದಕ್ಕೆ ದಪ್ಪ ತಳ ಇರೋ ಪಾತ್ರೆ ತೊಗೊಳ್ಬೇಕು. ಮತ್ತು ಈ ಥರ ಅಲ್ಯೂಮಿನಿಯಂ ಅಂತ ಏನು ಹೇಳ್ತಾರಲ್ಲ, ಈ ರೀತಿ ಪಾತ್ರೆ ಒಳಗೇ ಯಾವಾಗಲೂ ಉಪ್ಪಿಟ್ಟನ್ನ ಮಾಡಬೇಕು. ಅದು ತಳ ಹಿಡಿದ್ರೂ ಕೂಡ ಸೀದೋಗಲ್ಲ. ಅದೇ ಸ್ಟೀಲ್ ಪಾತ್ರೆ ಆದರೆ ಸೀದೋಗ್ಬಿಡುತ್ತೆ.
ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸಣ್ಣ ರವಾದಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ, ಬಟ್ ಈ ರವಾದಲ್ಲಿ ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ಮತ್ತು ಇದು ಗೋಧಿ ನುಚ್ಚಾಗಿರೋದ್ರಿಂದ ನಮ್ಮ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಈ ಡಯಾಬಿಟಿಸ್ ಇರೋರು, ಶುಗರ್ ಪೇಷೆಂಟ್ಸು ಅವರಿಗೆಲ್ಲ ಗೋಧಿ ನುಚ್ಚಿಂದು ತುಂಬ ಒಳ್ಳೆಯದು. ಈಗ ಇದು ಚೆನ್ನಾಗಿ ನಾನು ಹುರಿದಿದ್ದೀನಿ. ಈಗ ಇದಕ್ಕೆ ನಾನು ಕುದಿಸಿರೋ ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ನೀರನ್ನ ನೋಡಿಕೊಂಡು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ಇದು ಬನ್ಸಿ ರವೆ ಅಲ್ವಾ, ಅದಕ್ಕೆ. ಅದೇ ಮಾಮೂಲಿ ರವೆ ಆದರೆ ಜಾಸ್ತಿ ನೀರು ಹಾಕಿದ್ರೆ ಮುದ್ದೆ ರೀತಿ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಇದಕ್ಕೆ ಆಯಿಲ್ ಕಮ್ಮಿ ಆದರೂ ಏನು ಅನಿಸಲ್ಲ ಅಷ್ಟು. ನಾನು ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಇರಬೇಕು ಉಪ್ಪಿಟ್ಟು ಯಾವಾಗ್ಲೂ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಂಬೆಹಣ್ಣು ಏನಾದರೂ ಹಾಕ್ಕೊಳ್ಬೇಕು ಅನ್ನೋರು ಈ ಟೈಮಲ್ಲಿ ಇದಕ್ಕೆ ನಿಂಬೆಹಣ್ಣನ್ನ ಆ್ಯಡ್ ಮಾಡ್ಕೊಳ್ಬೋದು. ನಾನು ನಿಂಬೆಹಣ್ಣು ಬದಲಾಗಿ ಟೊಮೆಟೊ ಆ್ಯಡ್ ಮಾಡಿದ್ದೀನಿ. ಸೊ ಕೊನೆಯದಾಗಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ 10 ಮಿನಿಟ್ಸಲ್ಲಿ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ ಕ್ವಿಕ್ಕಾಗಿ, ತುಂಬ ಫಾಸ್ಟ್. ಟಿಫನಿಗೆ ಕೂಡ ಮಾಡ್ಕೊಳ್ಬೋದು ಅಥವಾ ನೈಟಿಗೆ ಬೇಕಾದ್ರೂ ಮಾಡ್ಕೊಳ್ಬೋದು. ತುಂಬ ಲೈಟಾಗಿರುತ್ತೆ ಉಪ್ಪಿಟ್ಟು. ಈಗ ಇದನ್ನು 1-2 ಮಿನಿಟ್ಸ್ ಈ ಥರ ಕ್ಲೋಸ್ ಮಾಡಬೇಕಾಗುತ್ತೆ, ಅದ್ರ ಬಾಯಿ ಮುಚ್ಚಬೇಕು. ಈಗ ನಾನು ಇದನ್ನು ಇದ್ರ ಬಾಯಿ ಓಪನ್ ಮಾಡಿ ನೋಡ್ತೀನಿ. ನೋಡಿ, ನಾನು ಜಾಸ್ತಿ ನೀರು ಹಾಕಿದ್ದೆ, ನೀರೆಲ್ಲ ಫುಲ್ಲು ಎಳ್ಕೊಂಡಿದೆ. ಅದು ಉಪ್ಪಿಟ್ಟು ಕೂಡ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ರೆಡಿಯಾಗಿದೆ. ನೋಡಿ, ಕ್ವಿಕ್ಕಾಗಿ ಮಾಡಿದಂತಹ ಅವರೆಕಾಳು ಉಪ್ಪಿಟ್ಟು ಎಷ್ಟು ಈಸಿಯಾಗಿ ಬೇಗ ಕ್ವಿಕ್ಕಾಗಿ ರೆಡಿಯಾಗಿದೆ. ನೋಡೋದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಆಗಲ್ಲ, ಈ ರೀತಿ ಒಂದ್ಸಲ ಮಾಡಿ ತುಂಬ ಇಷ್ಟಪಟ್ಟು ತಿಂತಾರೆ. ನಾನೀಗ ಇದನ್ನು ಒಂದು ಬಾಳೆ ಎಲೆ ಮೇಲೆ ಸರ್ವ್ ಮಾಡ್ಕೊಳ್ತೀನಿ. ಸೊ ನೋಡಿ, ನಾನೊಂದು ಬಾಳೆ ಎಲೆನ ತಗೊಂಡಿದ್ದೀನಿ. ಬಾಳೆ ಎಲೆ ಮೇಲೆ ನಾನು ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ಟೇಸ್ಟಿಯಾದ ಕ್ವಿಕ್ಕಾಗಿ ಮಾಡಬಹುದಾದಂತಹ ಉಪ್ಪಿಟ್ಟನ್ನು ಯಾವ ರೀತಿಯಾಗಿ ಮಾಡ್ಬೋದು ಅಂತ ನೋಡಿದ್ರಲ್ಲ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾವ ಥರ ವಿಡಿಯೋಸ್ ನಿಮಗೆ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಆದಷ್ಟು ಅದೇ ಥರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching. Love you all.